ನೋಡಿ, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಎಲ್ಲ ಆರೋಪಿಗಳನ್ನು ಕೂಡ ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಜೈಲಿನಲ್ಲಿ ಇರಿಸಲಾಗಿದೆ. ಈಗ ಒಂದಷ್ಟು ಆರೋಪಿಗಳನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ತುಮಕೂರಿನ ಜೈಲಿಗೆ ಮೂವರು ಆರೋಪಿಗಳನ್ನ ಈಗ ಶಿಫ್ಟ್ ಮಾಡಲಾಗಿದೆ. ಕೇಶವಮೂರ್ತಿ, ರವಿಶಂಕರ್, ಕಾರ್ತಿಕ್, ನಿಖಿಲ್ ನಾಲ್ವರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಪೊಲೀಸ್ನವರು ಕರೆದೊಯ್ದಿದ್ದಾರೆ. ಕೋರ್ಟ್ ಆದೇಶದಂತೆ ಆರೋಪಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಬಂದಿಖಾನೆ ಇಲಾಖೆ ಎಡಿಜಿಪಿ ಅನುಮೋದನೆ ಕೊಟ್ಟಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ತುಮಕೂರು ಜೈಲಿಗೆ ಅವರನ್ನ ಶಿಫ್ಟ್ ಮಾಡಲಾಗಿದೆ ಕೋರ್ಟ್ ಆದೇಶದಂತೆ. ನೋಡಿ, ಅಷ್ಟೂ ಜನ ಆರೋಪಿಗಳನ್ನು ಕೂಡ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. 24ನೇ ACMM court ಆದೇಶವನ್ನ ಹೊರಡಿಸಿತ್ತು. ದರ್ಶನ್ ಸೇರಿದಂತೆ, ಅಂದ್ರೆ 4 ಜನ ಆರೋಪಿ ಕೊನೆಗೆ ಏನ್ 2 ದಿನ ಕಸ್ಟಡಿಯಲ್ಲಿ ಉಳಿಸ್ಕೊಂಡ್ರಲ್ಲ ಅವ್ರನ್ನೂ ಕೂಡ ಸೇರಿದಂತೆ ಒಟ್ಟು 17 ಜನ ಆರೋಪಿಗಳನ್ನು ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರಿಸಲಾಗಿತ್ತು. ಈಗ 4 ಜನ ಅಂದ್ರೆ ಕೇಶವಮೂರ್ತಿ, ರವಿಶಂಕರ್, ಕಾರ್ತಿಕ್ ಮತ್ತೆ ನಿಖಿಲ್, ಈ ನಾಲ್ವರನ್ನ ತುಮಕೂರು ಜೈಲಿಗೆ ಈಗ ಶಿಫ್ಟ್ ಮಾಡಲಾಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ತುಮಕೂರು ಜಿಲ್ಲಾ ಜೈಲಿಗೆ ಅವ್ರನ್ನ ಶಿಫ್ಟ್ ಮಾಡಲಾಗ್ತಾ ಇರೋದು. ಕೋರ್ಟ್ ಆದೇಶದಂತೆ ಆರೋಪಿಗಳನ್ನ ಸ್ಥಳಾಂತರ ಮಾಡುವ ದೃಶ್ಯಗಳನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ ಇವರನ್ನ ಬಂಧಿಸಲಾಗಿತ್ತು. ಮತ್ತೆ ಇಲ್ಲಿ ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿರುವಂತಹ ಅಂಶ, ಈ 4 ಜನರು ಕೂಡ ಈ ಕೃತ್ಯದಲ್ಲಿ, ಅಂದ್ರೆ ಇವರಿಗೆ ಗೊತ್ತಿಲ್ಲದೆ ಆದಂತಹ ಕೃತ್ಯ, ಸ್ಥಳಕ್ಕೆ ಭೇಟಿ ಕೊಟ್ಟ ನಂತರವೇ ಅಲ್ಲಿ ಏನ್ ಘಟನೆ ನಡೀತಾ ಇದೆ ಅಂತ ಹೇಳಿ ಇವರಿಗೆ ಗೊತ್ತಿತ್ತು. ಈಗ ಇವರನ್ನ ತುಮಕೂರಿಗೆ ಶಿಫ್ಟ್ ಮಾಡ್ತಾ ಇರೋದು ಯಾಕೆ ಅಂತ ಹೇಳಿ ಮತ್ತಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಎಸ್ ಸರ್, ನಮ್ಮ ಪ್ರತಿನಿಧಿ ನವೀನ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನವೀನ್, ಈ ನಾಲ್ವರನ್ನು ಕೂಡ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿದ್ ಯಾವ ಕಾರಣಕ್ಕಾಗಿ, ಏನಿರ್ಬೋದು ಅಂತ?
ಈ ಒಂದು ದರ್ಶನ್ ಏನು ಆರೋಪ ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎಲ್ಲಾ ಆರೋಪಿಗಳನ್ನು ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಈಗಾಗಲೇ ಬಂದಿಖಾನೆಯಲ್ಲಿ ಇಡಲಾಗಿದೆ. ಆದ್ರೆ ಈ ಒಂದು 4 ಜನ ಆರೋಪಿಗಳೇನಿದ್ದಾರೆ, ಇದರಲ್ಲಿ ಪ್ರಮುಖವಾಗಿ ಕೇಶವಮೂರ್ತಿ, ರವಿಶಂಕರ್, ಕಾರ್ತಿಕ್ ಮತ್ತು ನಿಖಿಲ್, ಈ 4 ಜನ ಆರೋಪಿಗಳನ್ನ ಈಗ ತುಮಕೂರು ಆ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಈಗಾಗಲೇ ಏನು ಕೋರ್ಟ್ ಆದೇಶ ಮಾಡಲಾಗಿತ್ತು. ಕಳೆದ 2 ದಿನಗಳ ಹಿಂದೆಯೇ ಈ ಒಂದು ಆದೇಶ ಬಂದಿತ್ತು. ಆದ್ರೆ ಕೆಲವೊಂದು ಅನುಮೋದನೆಗಳು ಇಲ್ಲಿಗೆ ಬರೋದು ತಡವಾಗಿರುವ ಹಿನ್ನೆಲೆಯಲ್ಲಿ ಬಂದಿಖಾನೆ ಇಲಾಖೆಯ ADGP ಅನುಮೋದನೆಯನ್ನ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಈಗಾಗಲೇ ಇಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ, ಯಾಕಂತ ಹೇಳಿದ್ರೆ ಆ 4 ಜನ ಈ ಒಂದು ಆರೋಪ ಪ್ರಕರಣವನ್ನ ಎದುರಿಸ್ತಿರುವ ಹಿನ್ನೆಲೆಯಲ್ಲಿ ಒಂದು ವೇಳೆ ಇವರೆಲ್ಲರೂ ಕೂಡ ಜೊತೆಗಿದ್ದಾಗ ಯಾವ್ದಾದ್ರೂ ಒಂದು ಗಲಾಟೆಗಳಾಗಿ ಅವರವರ ನಡುವೆ ಏನಾದ್ರೂ ತೊಂದರೆಗಳು ಆಗಬಹುದು ಅನ್ನೋ ನಿಟ್ಟಿನಲ್ಲಿ, ಒಂದೇ ಕಡೆ ಇದ್ರೆ ಸಾಕಷ್ಟು ಸಮಸ್ಯೆಯನ್ನ ಎದುರಿಸಬೇಕಾಗಿ ಬರೋದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಿಂದ ಏನು ಬಿಗಿ ಭದ್ರತೆ ಮೂಲಕ, ಅಂದ್ರೆ ಒಂದು ಇನ್ಸ್ಪೆಕ್ಟರ್ ಹಾಗೂ 10 ಜನ ಸಿಬ್ಬಂದಿಗಳ ಮೂಲಕ ಪರಪ್ಪನ ಅಗ್ರಹಾರ ಏನು ಕ್ವಾರಂಟೈನ್ ಜೈಲಿನ ಕೇಂದ್ರ ಕೊಠಡಿಯಲ್ಲಿ ಅವ್ರನ್ನ ಇಡಲಾಗಿತ್ತು ಇಷ್ಟು ಜನ. ಇವತ್ತು ಅವ್ರನ್ನ ಸುಮಾರು 10 ನಿಮಿಷದ ಹಿಂದೆ ಅವ್ರನ್ನ ಇಲ್ಲಿಂದ ತುಮಕೂರಿಗೆ ಶಿಫ್ಟ್ ಮಾಡುವ ಕೆಲಸ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಆ ಒಂದು ಕೊಲೆ ಆರೋಪದ ಎದುರಿಸ್ತಿರುವಂತ ಬಹುತೇಕ ಅದರ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿ ಆ 6 ಜನ ಆರೋಪಿಗಳು ಮುಖ್ಯ ಜೈಲಿನಲ್ಲಿದ್ರೆ ಉಳಿದಂತ ಆರೋಪಿಗಳೆಲ್ಲರೂ ಕೂಡ ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನ ಕ್ವಾರಂಟೈನ್ ಕೇಂದ್ರದಲ್ಲಿರೋದ್ರಿಂದಾಗಿ ಈ ಒಂದು ಆರೋಪಿಗಳೆಲ್ಲರೂ ಕೂಡ ಒಂದೇ ಕಡೆ ಇರೋದು. ಅಂದ್ರೆ ಕ್ವಾರಂಟೈನ್ ಜೈಲಲ್ಲಿ ಎರಡು ಹಾಲ್ ರೀತಿ ಇದೆ, ಅಲ್ಲಿ ಎಲ್ಲ ಕಡೆ ಒಂದೇ ಕಡೆ ಇದ್ದಾಗ ಏನಾದ್ರೂ ಸಮಸ್ಯೆ ಆಗುತ್ತೆ ಅನ್ನೋ ನಿಟ್ಟಲ್ಲಿ ಅವ್ರನ್ನೀಗ ಬೇರೆ ಕಡೆ ವರ್ಗಾವಣೆ. ಮುಂದಿನ ದಿನಗಳಲ್ಲಿ ಈ ಒಂದು ತನಿಖೆ ಅಂತಂದ್ರೆ ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ತನಿಖೆಯನ್ನ ಎದುರಿಸ್ತಿರೋ ಆರೋಪಿಗಳು ಈ 4 ಜನ ಆರೋಪಿಗಳು ತುಮಕೂರು ಜೈಲಿನಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತನಿಖೆ ಇದ್ರು ಅಲ್ಲಿಂದಲೇ ಎದುರಿಸುವ ಕೆಲಸವನ್ನ ಮಾಡ್ಬೇಕಾಗತ್ತೆ.
Thank you Naveen ನಿಮ್ಮೆಲ್ಲ ಮಾಹಿತಿಗಾಗಿ.